ಸರ್, ಫೇಸ್ 1 ಅಲ್ಲಿ ಎಲ್ಲ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ ಸರ್. ಫೇಸ್ 2 ಅಲ್ಲೇ ಸರ್ 28 ಸೈಟ್ ಅಲ್ಲಿ ಬರೀ 10 ಸೈಟ್ ಉಳಿದಿದೆ ಸರ್. ಸೈಟ್ ತಗೊಳ್ಳೋರ್ಗೆ ಇದೇ ಬಸವ ಜಯಂತಿ ಅಕ್ಷಯ ತೃತೀಯ ಪ್ರಯುಕ್ತ ಒಳ್ಳೆ ಆಫರ್ ಕೊಡ್ತಾ ಇದೀನಿ, ಬನ್ನಿ ಸರ್. ಸ್ಕ್ವೇರ್ ಫೀಟು ಬರೀ ₹1399 ಸರ್. ಎಲ್ಲ ತರ 20/30, 30/40, 20/40, 30/50 ಎಲ್ಲ ತರ ಡೈಮೆನ್ಷನ್ಸ್ ಅವೈಲೇಬಲ್ ಸರ್. ನೆಲಮಂಗಲ ಹತ್ರ ಏರ್ಪೋರ್ಟ್ ಕನ್ಫರ್ಮ್ ಆಗಿದೆ. ನೆಲಮಂಗಲ ಏರ್ಪೋರ್ಟ್ ಕನ್ಫರ್ಮ್ ಆಗಿದೆ. ವಿತಿನ್ 4 ಕಿಲೋಮೀಟರ್ಸ್ ನೆಲಮಂಗಲ ಏರ್ಪೋರ್ಟು ಮತ್ತೆ ವಿತಿನ್ 5 ಕಿಲೋಮೀಟರ್ಸ್ ನಿಮ್ಗೆ ಇಲ್ಲಿಂದ ಕ್ವಿನ್ ಸಿಟಿ ಆಗ್ತಿದೆ ಸರ್. ಸರ್, ಇದು DC conversion ಈ ಖಾತಾ, ಎಲ್ಲ ಸೈಟ್ಗಳು DC conversion ಈ ಖಾತಾ ಸೈಟ್ಗಳು ಸರ್.
ಲೋನ್ ಆಗುತ್ತಾ?
ಹೌದು ಸರ್, ಅಪ್ ಟು 90% ಲೋನ್ ಆಗುತ್ತೆ ಸರ್. ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಹೌದು ಸರ್.
ವಿತ್ ರಿಜಿಸ್ಟ್ರೇಷನ್ ಅಂದರೆ ರಿಜಿಸ್ಟ್ರೇಷನ್ ಉಚಿತ.
ಹೌದು ಸರ್.
28 ಸೈಟಲ್ಲಿ ಕೇವಲ 10 ಸೈಟ್ಗಳಿರ್ತಕ್ಕಂಥದ್ದು ಮಾತ್ರ. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ MVP Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ಸುಮಾರು ದಿನಗಳ ಹಿಂದೆ ಒಂದಿಷ್ಟು ವಿಡಿಯೋ ಮಾಡಿದ್ದೆ. 28 ಸೈಟ್ಗಳಿದ್ವು ಇಲ್ಲಿ. ಸೊ ಬೆಂಗಳೂರಿನ ನೆಲಮಂಗಲದ ಹತ್ರ ಇರ್ತಕ್ಕಂಥ ಮೊದಲುಕೋಡೆಯಲ್ಲಿ ಇರ್ತಕ್ಕಂಥದ್ದು. ಈ 28 ಸೈಟ್ಗಳಲ್ಲಿ ಇನ್ನು ಕೆಲವೇ ಸೈಟ್ಗಳು ಮಾತ್ರ ಉಳ್ಕೊಂಡಿದ್ದಾವೆ. ಆ ಸೈಟ್ಗಳಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಸೈಟ್ಗಳು ಸಿಗ್ತಕ್ಕಂಥದ್ದು ನಿಮಗೆ ಬೆಂಗಳೂರಿನ ವಿಜಯನಗರದಲ್ಲಿರ್ತಕ್ಕಂಥ MK Nandi developers and promoters ಅವ್ರ ಸಂಸ್ಥೆ ಕಡೆಯಿಂದ ಇಲ್ಲಿ ಸೈಟ್ಗಳು ಸಿಗ್ತಕ್ಕಂಥದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಆಸಿಫ್ ಅವ್ರು ಜಾಯ್ನ್ ಆಗಿ ಪ್ರತಿಯೊಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಸರ್?
ನಾನು ಸೂಪರ್ ಆಗಿದ್ದೀನಿ ಸರ್. ಅದೇ 28 ಸೈಟ್ಗಳಿದ್ವು ನಾವು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದಾಗ.
ಹೌದು ಸರ್.
ಸೊ ಇನ್ನು 10 ಸೈಟ್ಗಳು ಮಾತ್ರ ಉಳಿದಿದ್ದಾವೆ.
ಹೌದು
ಆ 10 ಸೈಟ್ಗಳಲ್ಲಿ ಯಾವ್ಯಾವ ಡೈಮೆನ್ಷನಲ್ಲಿ ಸಿಗ್ತಾ ಇದೆ ಈಗ?
ಸರ್, ನಿಮ್ಗೆ ಎಲ್ಲ ಥರ 20/30, 30/40, 20/40, 30/50 ಎಲ್ಲ ಥರ ಡೈಮೆನ್ಷನ್ಸ್ ಅವೈಲೇಬಲ್ ಇದೆ ಸರ್. ಇನ್ನು
20/30, 20/40, 30/40, 30/50 ಮೂರು ಡೈಮೆನ್ಷನಲ್ಲೂ ಅವೈಲೇಬಲ್ ಇದೆ.
ಎಲ್ಲ ಡೈಮೆನ್ಷನ್ ಅವೈಲೇಬಲ್ ಇದೆ. ಹೌದು ಸರ್, ಎಲ್ಲ ಡೈಮೆನ್ಷನ್ ಅವೈಲೇಬಲ್ ಇದೆ
ಈಗ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದ್ದೀವಿ ನಾವು?
ಸರ್. ನಾವು ನೆಲಮಂಗಲ ಹತ್ರ ವಿತಿನ್ 4 ಕಿಲೋಮೀಟರ್ಸು ಮೊದಲುಕೋಟೆ ಅಂತ ವಿಲೇಜ್ ಆ ಕಡೆ, ಆ ಮೊದಲುಕೋಟೆ ವಿಲೇಜ್ ಅಟ್ಯಾಚ್ಟುನೇ ಈ ಪ್ರಾಪರ್ಟಿ ಮಾಡಿರೋದು.
ಇಲ್ಲೇನು ಮನೆಗಳು ಕಾಣ್ತಾ ಇದೆಯೋ ಇದೆಲ್ಲ ಮೊದಲುಕೋಟೆ ವಿಲೇಜು. ಆ ವಿಲೇಜ್ಗೆ ಅಟ್ಯಾಚ್ ಆಗಿರ್ತಕ್ಕಂಥದ್ದೇ ಈ ಲೇಔಟು ಅಲ್ವಾ?
ಹೌದು ಸರ್.
ಟೋಟಲ್ 28 ಸೈಟ್ಸ್ ಅಲ್ವಾ ಇಲ್ಲಿರೋದು?
ಹೌದು ಸರ್.
ಮತ್ತೆ ಏನೇನು ಅಮ್ಯುನಿಟೀಸ್ ಕೊಟ್ಟಿದ್ದೀರಾ ಸರ್ ಈ ಲೇಔಟಲ್ಲಿ?
ಸರ್, ಇಲ್ಲಿ ನಿಮಗೆ individual water connection, 30 feet wide roads, individual water supply, current pole, current ಕೆಲಸ ಸರ್. ಇವಾಗ ಹೊಸ ಲೇಔಟ್ ಡೆವಲಪ್ ಆಗ್ತಿದೆ, ಅದ್ರ ಜೊತೆಗೇನೆ ಇಲ್ಲೂ ಕರೆಂಟ್ ಸಪ್ಲೈ ಎಲ್ಲ ಬರುತ್ತೆ. ನಿಮ್ಗೆಲ್ಲ ಅವೈಲಬಿಲಿಟೀಸು ಎಲ್ಲ ಅಮ್ಯುನಿಟೀಸ್ ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಇದಾಗುತ್ತೆ. ಮತ್ತು ಸುತ್ತಮುತ್ತ ಡೆವಲಪ್ಮೆಂಟು?
ಸರ್, ನಿಮ್ಮ ಡೆವಲಪ್ಮೆಂಟ್ಸ್ ನೋಡೋದಾದ್ರೆ ಆ ಕಡೆ KBD industrial area, Dabaspete industrial area, KHP industrial area ಎಲ್ಲ ಥರ ಸಿಗುತ್ತೆ.
ಹ್ಞೂ
Siddhartha medical college, schools, hospitals ಎಲ್ಲ ಇದೆ.
ಹ್ಞೂ
ಮತ್ತು ಇವಾಗ ಸರ್ ನೆಲಮಂಗಲ ಹತ್ರ ಏರ್ಪೋರ್ಟ್ ಕನ್ಫರ್ಮ್ ಆಗಿದೆ.
ಹ್ಞೂ
ನೆಲಮಂಗಲ ಏರ್ಪೋರ್ಟ್ ಕನ್ಫರ್ಮ್ ಆಗಿದೆ. ವಿತಿನ್ 4 ಕಿಲೋಮೀಟರ್ಸು ನೆಲಮಂಗಲ ಏರ್ಪೋರ್ಟು ಮತ್ತು ವಿತಿನ್ 5 ಕಿಲೋಮೀಟರ್ಸ್ ನಿಮ್ಗೆ ಇಲ್ಲಿಂದ ಕ್ವಿನ್ ಸಿಟಿ ಆಗ್ತಿದೆ ಸರ್. ಕ್ವಿನ್ ಸಿಟಿ ಪ್ರಾಜೆಕ್ಟ್ ಇಲ್ಲಿಂದ ವಿತಿನ್ 5 ಕಿಲೋಮೀಟರ್ಸಲ್ಲೇ ಮಾಡ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮ್ಗೆ ಇನ್ನೂ ಎಲ್ಲ ಥರ ಹಾಸ್ಪಿಟಲ್ಸ್ ಆಗಿರ್ಬೋದು, ನಿಮ್ಗೆ ಊರ ಹತ್ರನೇ ತರಕಾರಿ ಅದೆಲ್ಲ ಡೆವಲಪ್ಮೆಂಟ್ಸ್ ಎಲ್ಲ ಇದೆ ಸರ್ ಈ ಕಡೆ. ನಿಮಗೆ ನೀವು ಇಲ್ಲೇ ಮನೆ ಕಟ್ಟಿಸ್ಕೋತೀರಾ ಅಂದರೂ ನಿಯರ್ ಬೈ ನಿಮ್ಗೆ ಎಲ್ಲ ಥರದ್ದು ಇಟ್ಕೆಯಿಂದ ಹಿಡಿದು ನಿಮ್ಮ ಮನೆ ರೆಡಿ ಆಗೋ ತನಕ ಏನೇನು ಬೇಕು ಎಲ್ಲ ಸಿಗುತ್ತೆ ನಿಮ್ಗೆ ಇಲ್ಲೇ
ಹ್ಞೂ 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 ಸಿಗುತ್ತೆ ಸುತ್ತಮುತ್ತ ಡೆವಲಪ್ಮೆಂಟ್ ಅಂತ ಬಂದರೆ.
ಎಲ್ಲ ಸಿಗುತ್ತೆ.
ಓಕೆ ಸರ್, ಏನು ಕನ್ವರ್ಷನ್ ಬರುತ್ತೆ?
ಸರ್, ಇದು DC conversion ಈ ಖಾತಾ. ಎಲ್ಲ ಸೈಟ್ಗಳು DC conversion ಈ ಖಾತಾ ಸೈಟ್ಗಳು ಸರ್.
ಲೋನ್ ಆಗುತ್ತಾ?
ಹೌದು ಸರ್, ಅಪ್ ಟು 90% ಲೋನ್ ಆಗುತ್ತೆ ಸರ್. ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಮತ್ತೆ ಏನು ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಸ್ಕ್ವೇರ್ ಫೀಟು ಬರೀ ₹1399 ಸರ್, ವಿತ್ ರಿಜಿಸ್ಟ್ರೇಷನ್.
₹1399 ಕೋಟ್ ಮಾಡ್ತಾ ಇದ್ದೀರಾ. ವಿತ್ ರಿಜಿಸ್ಟ್ರೇಷನ್ ಅಂದರೆ ರಿಜಿಸ್ಟ್ರೇಷನ್ ಉಚಿತ, ಎಕ್ಸ್ಟ್ರಾ ಏನು ದುಡ್ಡು ಕೊಡೋಂಗಿಲ್ಲ.
ಹೌದು ಸರ್. ಹೌದು ಸರ್, ರಿಜಿಸ್ಟ್ರೇಷನ್ ಕಂಪ್ಲೀಟ್ಲಿ ಫ್ರೀ. ಇಲ್ಲ ಸರ್, ಏನೂ ಕೊಡಂಗಿಲ್ಲ.
ಓಕೆ, ಈಗ ಅಡ್ವಾನ್ಸ್ ಬುಕ್ಕಿಂಗ್ ಎಷ್ಟು ತಗೋತಾ ಇದ್ದೀರಾ?
ಸರ್, ₹10,000 ಕೊಟ್ಟು ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೋಬೋದು ನೀವು. ಆಮೇಲೆ ಮಿಕ್ಕಿದ ಅಮೌಂಟ್ ಕೊಟ್ಟು ನಿಮ್ಮ ಸೈಟ್ ರಿಜಿಸ್ಟರ್ ಮಾಡಿ.
ಎಷ್ಟು ದಿನ ಟೈಮ್ ಕೊಡ್ತೀರಾ ಲೀಗಲ್ ಚೆಕ್ ಮಾಡಿಸೋದಕ್ಕೆ?
ಸರ್, 10,000 ಕೊಟ್ಟು ನಿಮಗೆ 10 ಡೇಸ್ ಟೈಮ್ ಕೊಡ್ತೀವಿ. ಅಷ್ಟರಲ್ಲಿ ನೀವು ಬಂದು ಮಿಕ್ಕಿದ್ದು ಇದು ಮಾಡಿಸ್ಕೊಂಡು, ಲೀಗಲ್ ಎಲ್ಲ ಚೆಕ್ ಮಾಡಿಸ್ಕೊಬಂದು ಸೈಟ್ ತೊಗೋಬೋದು ಸರ್.
ಹ್ಞೂ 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 ಅಂದರೆ 10 ದಿನ ಟೈಮ್ ಕೊಡ್ತೀರಾ?
ಹೌದು ಸರ್.
10 ದಿನದೊಳಗಡೆ ಲೀಗಲ್ ಚೆಕ್ ಮಾಡಿಸ್ಕೊಂಡು ಮುಂದುವರಿಲಿ.
ಹೌದು.
ಓಕೆ ಸರ್, ಮತ್ತು 20 30, 30 40, 30 50 ಎಲ್ಲ ಡೈಮೆನ್ಷನ್ ಅವೈಲೇಬಲ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಎಲ್ಲ ಥರದ್ದು ಅವೈಲೇಬಲ್.
ಓಕೆ, ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ನ ಕೊಟ್ಟಿದ್ದೀವಿ ಅಲ್ಲ ಸರ್?
ಹೌದು.
₹10,000 ಅಡ್ವಾನ್ಸ್ ಬುಕ್ಕಿಂಗು, ₹1399 ಪರ್ ಸ್ಕ್ವೇರ್ ಫೀಟು, ಅದರಲ್ಲೂ ನೆಗೋಷಿಯಬಲ್ ಅಲ್ವಾ?
ಹೌದು ಸರ್, ನೀವು ಬನ್ನಿ ಸರ್. ಎಷ್ಟಾಗುತ್ತೆ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ, ಬನ್ನಿ ಸರ್.
ರಿಜಿಸ್ಟ್ರೇಷನ್ ಕೂಡ ಉಚಿತ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್, ಕಂಪ್ಲೀಟ್ಲಿ ಫ್ರೀ.
ಎಲ್ಲಿ ಬರುತ್ತೆ ನಿಮ್ಮ MK Nandi developers and promoters?
Sir, ನಮ್ಮ MK Nandi developers office Vijayanagara MC Layout BGS ground ಆಪೋಸಿಟಲ್ಲೇ ಬರುತ್ತೆ ಸರ್. ನೀವು ಆಫೀಸ್ ಏನಾದರೂ ವಿಸಿಟ್ ಮಾಡ್ತೀರಾ ಅಂದರೆ ನಿಮ್ಗೆ ಫ್ರೀ ಸೈಟ್ ವಿಸಿಟಿಂಗ್ ಕೂಡ ಸಿಗುತ್ತೆ. ನೀವು ಆಫೀಸ್ ಬಂದು ಹೆಚ್ಚಿನ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು, ಸೈಟ್ ನೋಡಿ, ಆಮೇಲೆ ನಿಮ್ಗೆ ಸ್ಯಾಟಿಸ್ಫೈ ಆದರೆ ತೊಗೋಬೋದು ಸರ್.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, MK Nandi developers and promoters ಕಡೆಯಿಂದ 28 ಸೈಟಲ್ಲಿ ಕೇವಲ 10 ಸೈಟ್ಗಳಿರ್ತಕ್ಕಂಥದ್ದು ಮಾತ್ರ. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ವೀಡಿಯೋದಲ್ಲಿರೋ ನಂಬರ್ಗೆ ಫೋನ್ ಮಾಡಿ ಇನ್ನೂ ಜಾಸ್ತಿ ಮಾಹಿತಿನ ಕಲೆಕ್ಟ್ ಮಾಡ್ಬೋದು. ಪ್ರತಿ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಯಾವುದೇ ಸೈಟ್ ನೋಡಿ, ಯಾವುದೇ ಲೇಔಟ್ ನೋಡಲಿ, ಅದರದ್ದೇ ಆಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ ಇರುತ್ತೆ. ಒಬ್ಬರಲ್ಲ ಇಬ್ಬರು ಲೀಗಲ್ ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಂಡು ಮುಂದುವರಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇರ್ತೀನಿ. Sir, thank you so much.
Thank you so much sir.
Thank you sir.